ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರು ತುಂಬಾ ಮಾತಾಡ್ತಾರೆ. ಎಷ್ಟು ಅಂದ್ರೆ ನಾವು ಒಂದು ಕ್ವಶನ್ ಕೇಳಿದ್ರೆ ಅದಕ್ಕೆ 10 ಕ್ವಶನ್ ಹೇಳ್ತಾರೆ. ಏನಪ್ಪಾ ನಿನ್ನ ಹೆಸರು ಅಂತಂದ್ರೆ ಹೆಸರು, ಅವ್ರ ಅಪ್ಪ ಅಮ್ಮನ ಹೆಸರು, ಊರ ಹೆಸರು, ಮನೆಯ ಹೆಸರು, ಸ್ಕೂಲ್ ಹೆಸರು, ಸ್ಕೂಲ್ ಫ್ರೆಂಡ್ಸ್ ಹೆಸರು ಎಲ್ಲವನ್ನು ಹೇಳ್ತಾರೆ. ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರು ಕೂಡ ಆಗಿರ್ಬೋದು. ಅವ್ರ ಹತ್ರ ಒಂದು ಕ್ವಶನ್ ಕೇಳಿದ್ರೆ ಸಾಕು, 10 ಮಾತಾಡ್ತಾರೆ. ನಮ್ಗೆ ಫಸ್ಟ್ ಫಸ್ಟ್ ನಮ್ಗೆ ತುಂಬಾ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದಾರಲ್ಲ ಅಂತ. ಅದನ್ನ ನಾವು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಅವ್ರ ಹತ್ರ ಮಾತಾಡಿದ್ರೆ, ಯಪ್ಪ ಏನ್ ಮಾತಾಡ್ತಾರಪ್ಪ, ಚಾಟರ್ ಬಾಕ್ಸು, ಬೈರಿಗೆ ಇವೆಲ್ಲ ಹೆಸರುಗಳನ್ನು ಕೊಡ್ತೀವಿ. ತುಂಬಾ ಮಾತಾಡೋರು, ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ತುಂಬಾ ಮಾತಾಡ್ತಾ ಇದ್ದಾರೆ ಅಂದ್ರೆ ಸಿಂಪಲ್ ಮೆರಿಡಿ ನೋಡಿ, ಈ ಕೈನಲ್ಲಿ ಇದು ಬಾಯಿ ರಿಫ್ಲೆಕ್ಸ್, ಸ್ಕೈ ಬ್ಲೂ ಕಲರು. ಯಾಕೆ ಅವ್ರು ಮಾತಾಡ್ತಾರೆ ಅಂದ್ರೆ ಚಲನೆ ಜಾಸ್ತಿ ಇರುತ್ತೆ ಅವರಲ್ಲಿ, ವಾಯು ತತ್ವ ಜಾಸ್ತಿ ಇರುತ್ತೆ. ವಾಯು ತತ್ವ ಜಾಸ್ತಿ ಇದ್ದಾಗ ಚಲನೆ ಜಾಸ್ತಿಯಾಗಿ ಅವ್ರು ಮಾತಾಡ್ತಾರೆ. ಅವ್ರಿಗೆ ಮಾತಾಡದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಬಾಯಿ ರಿಫ್ಲೆಕ್ಸಿಗೆ ಸ್ಕೈ ಬ್ಲೂ ಕಲರ್ ಅನ್ನು ಹಾಕಿ ಅವು ಮಾತಾಡೋದು ಕಡಿಮೆ ಮಾಡ್ತಾರೆ. ಅದೇ ಕೆಲವು ಮಕ್ಳು ಏನ್ ಮಾಡ್ತಾರೆ ಅಂತಂದ್ರೆ, ನೀವು ಹೊತ್ತು ಮಾತಾಡಿದ್ರು ಕೂಡ ಅವ್ರು ಒಂದ್ ಮಾತಾಡಲ್ಲ. ನೀವು ಏನಕ್ಕೆ ನಿಮ್ಮ ಹೆಸರೇನು, ಆಯ್ತು ಒಂದ್ ಹೆಸರು ಹೇಳ್ತಾರೆ. ಹಾ, ನಿಮ್ಮ ಅಪ್ಪನ ಹೆಸರೇನು, ಹಾ ಒಂದ್ ಅಷ್ಟೇ, ಹಾ ಅಥವಾ ಹಾ ಹ್ಞೂ, ಸ್ಕೂಲಿಗೆ ಹೋಗ್ತೀಯಾ, ಹ್ಞೂ ಇಷ್ಟೇ ಹೇಳ್ತಾರೆ. ಏನು ಓದ್ತೀಯಾ, ಎಷ್ಟನೇ ಕ್ಲಾಸ್, ಅದೆಲ್ಲ ಹೇಳೋದಿಲ್ಲ. ಏನ್ ಬೇಕು ಒಂದ್ ಮಾತಾಡಿದ್ರೆ ಅಥವಾ ಹಾ ಹ್ಞೂ ಇಷ್ಟೇ ಹೇಳ್ತಾರೆ, ಮಾತೇ ಆಡೋದಿಲ್ಲ. ಆ ಥರ ತುಂಬಾ ಕಡಿಮೆ ಮಾತಾಡೋರಿಗೆ, ಮಕ್ಕಳಾದ್ರೂ ಅದು ದೊಡ್ಡವರಾದ್ರೂ ಆಗಿರ್ಬೋದು. ಮಕ್ಕಳಲ್ಲಿ ನಾವು ಗಮನಿಸ್ತೀವಿ, ದೊಡ್ಡವರು ಈ ಥರ ಇರ್ತಾರೆ ಎಷ್ಟೋ ಜನ. ಅಂಥವ್ರಿಗೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ಡಾರ್ಕ್ ಬ್ಲೂ, ಇದು ಡಾರ್ಕ್ ಬ್ಲೂ ವಾಯು ತತ್ವವನ್ನ ಜಾಸ್ತಿ ಮಾಡ್ತಕ್ಕಂಥ ಕಲರ್. ಈ ವಾಯು ತತ್ವದ ಬೆರಳಿಗೆ ಈ ಬಾಯಿ ರಿಫ್ಲೆಕ್ಸ್ಗೆ ನೀವು ಡಾರ್ಕ್ ಬ್ಲೂ ಕಲರ್ ಅನ್ನು ಹಾಕಿ. ಈ ಡಾರ್ಕ್ ಬ್ಲೂ ಕಲರ್ ಅನ್ನು ಹಾಕಿದಾಗ ಮಾತಾಡದೇ ಇದ್ದವರು ಕೂಡ ಮಾತಾಡ್ತಾರೆ. ಅದೇ ನೀವು ಸ್ಕೈ ಬ್ಲೂ ಕಲರ್ ಹಾಕಿದಾಗ ಚಾಟರ್ ಬಾಕ್ಸ್ ಆ ತರ ಇರ್ತಾರಲ್ಲ ಮಾತಾಡ್ತಕ್ಕಂಥವ್ರು, ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಅಂಥವ್ರು ಮಾತನ್ನ ಕಡಿಮೆ ಮಾಡ್ತಾರೆ.
ಈ ಒಂದು ಮ್ಯಾಜಿಕ್ಕನ್ನು ಮಾಡಿ ನೋಡಿ ನೀವು, ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ಕಮೆಂಟ್ಸ್ ಮೂಲಕ ತಿಳಿಸಿ, ಯಾಕೆಂದ್ರೆ ನೀವು ಅನುಭವವನ್ನು ಹಂಚ್ಕೊಂಡಾಗ ಮಾತ್ರ, ಓ ಹೌದು ಇವರೊಬ್ರು ಉಪಯೋಗಿಸಿದ್ದಾರೆ, ಇದರಿಂದ ಇಂಥ ಉತ್ತಮ ಫಲಿತಾಂಶ ಬಂದಿದೆ ಅಂತ ಹತ್ತಾರು ಜನಕ್ಕೆ ಗೊತ್ತಾಗತ್ತೆ. ಅವರಿಗೂ ಕೂಡ ನಂಬಿಕೆ ಬರುತ್ತೆ. ಆಗ ನಮ್ಮ ಹಾಗೆ ಕೆಲವರಿಗೆ ನಂಬಿಕೆ ಬರಲ್ಲ, ಆದರೆ ಯಾರೋ ಒಬ್ರು ಇದನ್ನು ಉಪಯೋಗಿಸಿದ್ದಾರೆ, ಇದರಿಂದ ಒಳ್ಳೆಯ ರಿಸಲ್ಟ್ ತಗೊಂಡಿದ್ದಾರೆ ಅಂತಂದ್ರೆ ಅವರಿಗೂ ನಂಬಿಕೆ ಬರುತ್ತೆ. ಹಾಗಾಗಿ ಕಾಮೆಂಟ್ಸ್ ಮೂಲಕ ತಿಳಿಸಿ ನಿಮ್ಮ ಅನುಭವಗಳನ್ನ ಮತ್ತು ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.